ನೀತಿಶಾಸ್ತ್ರದ ವಿಷಯಕ್ಕೆ ಬಂದಾಗ ಆಚಾರ್ಯ ಚಾಣಕ್ಯರು ನೆನಪಾಗ್ತಾರೆ. ಅದ್ಭುತ ಜ್ಞಾನಿ, ರಾಜತಾಂತ್ರಿಕ ಚಾಣಕ್ಯ. ಹಲವು ವಿಷಯಗಳ ಬಗ್ಗೆ ಇವರು ಅದ್ಭುತ ಪಾಂಡಿತ್ಯವನ್ನೇ ಹೊಂದಿದ್ದಾರೆ. ಚಾಣಕ್ಯರ ನೀತಿಶಾಸ್ತ್ರ ಇಂದಿಗೂ ಪ್ರಸ್ತುತ. ಸಾವಿರಾರು ವರ್ಷಗಳ ಹಿಂದಿನ ಈ ಮಾತುಗಳು ಈಗಲೂ ನಮ್ಮ ಬದುಕಿಗೆ ನೆರವಾಗುತ್ತೆ. ಅಂತೆಯೇ ಜೀವನದ ಏರಿಳಿತದಲ್ಲಿ ಹೇಗೆ ಪರಿಸ್ಥಿತಿಯನ್ನು ಸರಿಯಾಗಿ ನಿಭಾಯಿಸುವುದು, ಜೀವನದಲ್ಲಿ ಯಶಸ್ಸು ಪಡೆಯುವುದು ಹೇಗೆ ಎಂಬುದನ್ನ ಚಾಣಕ್ಯರು ತಮ್ಮ ನೀತಿಶಾಸ್ತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಸ್ನೇಹಿತರೆ, ಆಚಾರ್ಯ ಚಾಣಕ್ಯರೇ ಹೇಳಿದ ಹಾಗೆ ಪುರುಷರು ಈ ಮೂರು ವಿಷಯಗಳನ್ನ ಯಾರ ಹತ್ರನೂ ಅಪ್ಪಿತಪ್ಪಿಯೂ ಬಾಯಿ ಬಿಡಬಾರ್ದು. ಯಾರ ಹತ್ರನೂ ಹೇಳಲೇಬಾರದಂತಹ ಮೂರು ವಿಷಯಗಳು ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಬನ್ನಿ, ಯಾವುವು ಆ ಮೂರು ವಿಷಯಗಳು? ಪುರುಷರು ಬಚ್ಚಿಡಲೇಬೇಕಾದಂತಹ ಮೂರು ವಿಷಯಗಳು ಯಾವುವು ಅಂದ್ರೆ, ಅದರಲ್ಲಿ ಮೊದಲನೆಯದು ನಿಮಗಾದ ನಷ್ಟ. ಹೌದು ಸ್ನೇಹಿತರೆ, ನೀವು ಯಾವ್ದಾದ್ರೂ ಕೆಲಸ ಮಾಡ್ತಾ ಇದ್ರೆ ಅಥವಾ ಯಾವ್ದಾದ್ರೂ ಕೆಲಸದಲ್ಲಿ ತೊಡಗಿಕೊಂಡಿದ್ರೆ ಅದರಲ್ಲಿ ಆಗುವ ಲಾಭ ನಷ್ಟಗಳ ಬಗ್ಗೆ ಯಾರ ಹತ್ರನೂ ಅಪ್ಪಿತಪ್ಪಿಯೂ ಬಾಯಿ ಬಿಡಬಾರ್ದು. ಹಾಗೊಂದ್ ವೇಳೆ ನೀವು ಬಾಯಿ ಬಿಟ್ರೆ ನಿಮ್ಮತನವನ್ನ, ನಿಮ್ಮೊಳಗಿರುವ ಗುಟ್ಟುಗಳನ್ನ, ನೀವು ಬದುಕ್ತಾ ಇರುವ ರೀತಿಯನ್ನ ನೀವು ಇನ್ನೊಬ್ಬರಿಗೆ ಧಾರೆ ಎರೆದಂತಾಗತ್ತೆ ಅಂತ ಚಾಣಕ್ಯರು ಹೇಳಿದ್ದಾರೆ. ಇನ್ನು ನೀವು ಬಚ್ಚಿಡಲೇಬೇಕಾದಂತಹ ಎರಡನೇ ವಿಷಯ ಯಾವುದು ಅಂದ್ರೆ ನಿಮ್ಮ ದುಃಖಗಳ ಬಗ್ಗೆ. ಹೌದು ಸ್ನೇಹಿತರೆ, ಪುರುಷರು ಯಾವತ್ತೂ ನಿಮ್ಮ ದುಃಖಗಳ ಬಗ್ಗೆ ಇನ್ನೊಬ್ಬರ ಹತ್ರ, ಎಲ್ಲರ ಹತ್ರನೂ ಹೇಳ್ಕೊಂಡು ಸುಮ್ ಸುಮ್ನೆ ಕಾಲಹರಣ ಮಾಡಬಾರ್ದು. ಮನುಷ್ಯ ಅಂದ್ರೆ ಎಲ್ಲರಿಗೂ ಸುಖ, ದುಃಖ, ಕಷ್ಟ, ನೋವು ಇದ್ದೇ ಇರುತ್ತೆ. ಹಾಗಂದ ಮಾತ್ರಕ್ಕೆ ನಮಗೆ ದುಃಖ ಆಯ್ತು, ನಮಗೆ ಕಷ್ಟಗಳು ಬರ್ತಾ ಇದೆಯಾ ಅಂತ ನೀವು ಇನ್ನೊಬ್ಬರ ಮುಂದೆ ಹೇಳ್ತಾನೆ ಹೋದ್ರೆ ಅದು ನಿಮಗೆ ಉಲ್ಟಾ ಆಗೋ ಚಾನ್ಸಸ್ ಇರುತ್ತೆ. ಜನ ನಿಮ್ಮನ್ನ ನೋಡುವ ರೀತಿ ಬದಲಾಗತ್ತೆ. ನಿಮ್ಮನ್ನ ಪಾಸಿಟಿವ್ ರೀತಿಯಲ್ಲಾಗಿ ನೋಡೋದನ್ನ ಬಿಟ್ಟು ನಿಮ್ಮನ್ನ ನೆಗೆಟಿವ್ ರೀತಿಯಲ್ಲಿ ನೋಡ್ತಾರೆ. ನಿಮ್ಮ ಕೈಲಿ ಏನೂ ಆಗಲ್ಲ ಅಂತ ಅವರಿಗೆ ಮನವರಿಕೆ ಆಗತ್ತೆ. ಅದನ್ನ ಅವರೇ ನಿಮ್ಮ ಮುಂದೆ ಪ್ರಸ್ತುತಪಡಿಸೋ ಹಾಗೆ ಅವರೇ ನಿಮ್ಮ ಮುಂದೆ ನಡ್ಕೋತಾರೆ. ಆ ವಿಷಯ ನಿಮಗೆ ಸ್ವಲ್ಪ ದಿನ ಆದ್ಮೇಲೆ ಗೊತ್ತಾಗೇ ಆಗತ್ತೆ. ಬೇಕಾದ್ರೆ ನೀವು ಕೂಡ ಪರೀಕ್ಷೆ ಮಾಡಿ ನೋಡಿ. ಇನ್ನು ಪುರುಷರು ಬಚ್ಚಿಡಲೇಬೇಕಾದಂತಹ ಮೂರನೇ ವಿಷಯ ಯಾವುದು ಅಂದ್ರೆ ನಿಮ್ಮ ಮನೆಯಲ್ಲಾದ ಜಗಳಗಳು. ಹೌದು ಸ್ನೇಹಿತರೆ, ಯಾರ ಮನೆಯಲ್ಲಿ ಜಗಳ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಮನೆಯಲ್ಲಿ ಜಗಳ ಇರುತ್ತೆ. ಮನೆ ಅಂದಮೇಲೆ ಜಗಳ, ಸಂತೋಷ, ಖುಷಿ ಎಲ್ಲವೂ ಇದ್ದೇ ಇರುತ್ತೆ. ಅದನ್ನ ಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಜಗಳ ಆಯ್ತು ಅಂತ ಇನ್ನೊಬ್ಬರ ಮುಂದೆ ಹೇಳ್ತಾ ಹೋದ್ರೆ ಅವರು ನಿಮ್ಮನ್ನ ನೋಡುವ ದೃಷ್ಟಿಯಲ್ಲಿ ಬದಲಾವಣೆ ಮಾಡ್ಕೋತಾರೆ. ಇವನೇನಪ್ಪ, ಯಾವತ್ತೂ ಇವನ ದುಃಖಗಳ ಬಗ್ಗೆ, ಮನೆಯಲ್ಲಿ ಆದ ಜಗಳ ಬಗ್ಗೆ ಅಥವಾ ಇವ್ರ ತಂದೆ ತಾಯಿಯನ್ನ ಬೈತಾನೆ ಇರ್ತಾನೆ, ಯಾವಾಗ್ಲೂ ಇವನ ತಂಟೆ ತಕರಾರುಗಳು ನಮಗೆ ಕೇಳಿ ಕೇಳಿ ಸಾಕಾಯ್ತು ಅನ್ನೋ ರೀತಿಯಲ್ಲಿ ಮುಂದಿನ ವ್ಯಕ್ತಿಯ ಬಿಹೇವಿಯರ್ ಆಗತ್ತೆ. ಅದನ್ನ ನೀವು ಯಾವತ್ತೂ ಮಾಡ್ಕೋಬೇಡಿ. ನಿಮ್ಮ ಪರ್ಸನಲ್ ವಿಷಯಗಳನ್ನ ನಿಮ್ಮ ಮನಸ್ಸಲ್ಲೇ ಇಟ್ಕೊಳ್ಳಿ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.